ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಸರ್, ಇಲ್ಲಿ ತನಿಷ್ಕ ಸುಂಬೋ, ಇಲ್ಲಿ ತನಿಷ್ಕ ಸುಂಬೋ. ಹಾಂ, ಅದು ಏರಿಯಾ ಹೆಸರಂತೆ ತನಿಷ್ಕ ಸುಂಬೋ.
ಏನದು? ಆ ಏರಿಯಾ ಇಲ್ಲಿ ಯಾವ ಇಲ್ಲಲ್ಲ.
ಡಿಸೋಕಿ ಇಲ್ಲೇ ಇದೆ ಅಂತ ಹೇಳಿದ್ರು. ಇಲ್ಲೇ ಅಡ್ರೆಸ್. ನಾನು ಆಂಧ್ರ ಪ್ರದೇಶದಿಂದ ಬಂದಿರೋದು. ನನಗೆ ತೆಲುಗು ಅಷ್ಟೊಂದು ಬರಲ್ಲ, ನನಗೆ ತೆಲುಗು ಅಷ್ಟೊಂದು ಬರಲ್ಲ, ನನಗೆ ತೆಲುಗು ಅಷ್ಟೊಂದು ಬರಲ್ಲ. ಡಿಸೋಕಿ ಏರಿಯಾ ಎಲ್ಲಿ ಬರುತ್ತೆ ಇಲ್ಲಿ?
ಸ್ಲಮ್ ಏರಿಯಾನಾ ಏನು? ಸ್ಲಮ್ ಏರಿಯಾನಾ ಏನು?
ಅಲ್ಲಲ್ಲ, ಸ್ಲಮ್ ಏರಿಯಾ ಅಲ್ಲ, ಡಿಸೋಕಿ ಏರಿಯಾ ಅಂತ, ಅಫಿಷಿಯಲ್ ಏರಿಯಾ ಅಂತ ಅದು.
ಅಫಿಷಿಯಲ್ ಏರಿಯಾ ಏನಿದ್ರು ಇತ್ತಾಗೆ.
ಡಿಸೋಕಿನ ಅದು
ಈ ಕಡೆ ಏನಿದ್ರು ಹಳ್ಳಿಯಿಂದ ಇತ್ತಾಗಿರೋಲ್ಲ ಅಫಿಷಿಯಲ್ ಏರಿಯಾಗಳು ಎಲ್ಲ ಇರೋದು.
ಅಫಿಷಿಯಲ್ ಏರಿಯಾ. ಡಿಸೋಕಿನ ಅದ್ರ ಹೆಸರು?
ಇದು ಗೊತ್ತಿಲ್ಲ, ಅದು ಆ ಹೆಸರು ನಮಗೂ ಗೊತ್ತಿಲ್ಲ. ನೀವು ಇವತ್ತೇ ಕೇಳ್ತಾರೆ ನಿಮ್ಮ ಕೈಯಲ್ಲಿ.
ಓಕೆ, ಇದೇ ಫಸ್ಟ್ ಕೇಳ್ತಾ ಇರೋದಾ?
ಈಗ ಇದೇ ಇದೇ ಫಸ್ಟ್ ಕೇಳ್ತಾರೆ.
ಹಾಂ, ಡಿಸೋಕಿ. ಆಮೇಲೆ ತನಿಷ್ಕ ಸುಂಬೋ ಅಂತ ಹೇಳಿದ್ರು. ತನಿಷ್ಕ ಸುಂಬೋ ಹೌದಾ?
ಇಲ್ಲ, ಅದನ್ನೂ ಗೊತ್ತಿಲ್ಲ, ಅದು ಈ ಕಡೆ ಇಲ್ಲ.
ಓಕೆ ಓಕೆ, ಈ ಕಡೆ ಸೈಡು ಯಾವಿಲ್ಲ?
ಇದ್ರೆ ಇದೇ ಈ ಕಡೆ ಸೈಡೇ ಬರ್ಬೇಕು, ಈ ಕಡೆ ಯಾವೂ ಇಲ್ಲ. ಈ ಕಡೆನೇ ಹೋದ್ರೆ ನಿಮಗೆ ಮೋಸ್ಟ್ಲಿ ವಿದ್ಯಾನಗರ, ಆಮೇಲೆ ಮೇಲೆ ಶಾಮನೂರು ಅಂತ ಏರಿಯಾಗಳು ಸಿಗ್ತದೆ ಅಂತ.
ಹಾಂ, ಸರಿ. ತನಿಷ್ಕ ಸುಂಬೋ, ಡಿಸೋಕಿ ಯಾವಿಲ್ಲ?
No, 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 no.
ಹಾಂ ಸರ್, ಬ್ರದರ್, ಇಲ್ಲಿ ತನಿಷ್ಕೋ ಸುಂಬೋ ಯಾವ ಕಡೆ ಬರುತ್ತೆ?
ಯಾವುದು?
ತನಿಷ್ಕೋ ಸುಂಬೋ,
ಟೆನ್ನಿಸ್ ತುಂಬ ಅಂದ್ರೆ ಏನು ಹೇಳಿ?
ತನಿಷ್ಕೋ ಸುಂಬೋ ಏರಿಯಾ.
ಏರಿಯಾನಾ?
ಹಾಂ,
ಅವ್ರು ಆರ್ಡರ್ ಕೇಳಿಲ್ವಲ್ಲ ನಾನು. ಟೆನ್ನಿಸ್ ಮೋಸ್ಟ್ಲಿ ಈ ಕಡೆ ಬರುತ್ತೇನಪ್ಪ, ಮೋಸ್ಟ್ಲಿ ಈ ಕಡೆ ಬರುತ್ತೇನಪ್ಪ, ಮೋಸ್ಟ್ಲಿ ಈ ಕಡೆ ಬರುತ್ತೇನಪ್ಪ.
ಈ ಕಡೆ ನಿಟ್ಟೋಳಿ ಸೈಡ್, ನಿಟ್ಟೋಳಿ ಸೈಡು.
ನಿಟ್ಟೋಳಿ ಸೈಡ್ ಬರ್ಬೋದು, ನನಗೆ ಗೊತ್ತಿಲ್ಲ ಕೇಳಿಲ್ಲ.
ಇದು ಡಿಸೋಕಿ, ಡಿಸೋಕಿ ಅದು ಏರಿಯಾ,
ಇಟ್ಸ್ ಅದು ಏರಿಯಾ ಹೆಸರಾ? ಅದು ಏರಿಯಾ ಹೆಸರಾ? ಅದು ಏರಿಯಾ ಹೆಸರಾ?
ಅದು ಏರಿಯಾ ಸರ್. ಎರಡು ಏರಿಯಾ ಇದೆ. ನಾನು ಕೇರಳದಿಂದ ಬಂದಿರೋದು, ಸೊ ಮಲಯಾಳಂ ಅಷ್ಟೊಂದು ಗೊತ್ತಿಲ್ಲ. ಸೊ ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದಿದ್ದೀನಿ. ತನಿಷ್ಕ ಸುಂಬ ಆ್ಯಂಡ್ ಡಿಸೋಕಿ ಅಂತ
ಸರ್, ಈ ಏರಿಯಾ ಹೆಸರು ನಾನು ದಾವಣಗೆರೆಯಲ್ಲಿ ಕೇಳಿಲ್ಲ.
ಕೇಳಿಲ್ವಾ?
PJ ಬಡಾವಣೆ, ಆಂಜನೇಯ ಬಡಾವಣೆ, ವಿದ್ಯಾನಗರ, KC road, ಹಳ್ಳಿ ಮರ, ಗಾಂಧಿ ಸರ್ಕಲ್, ಈ ಥರ ಹೆಸರು
ಮತ್ತಿದೇನು ಹೀಗೆ? ಹಾಂ ಹಾಂ ಹಾಂ, ಹಂಗೆ ತನಿಷ್ಕ ಸುಂಬೋ ಡಿಸೋಕಿ ಎರಡೂ ಇಲ್ಲ ಅಂತೀರಾ?
ನನಗೆ.
ಮಾಡ್ತಾ ಇಲ್ಲಲ್ಲ, ಮೋದಿ ನೋಡಿ ಎಲ್ಲರೂ ವೋಟ್ ಮಾಡ್ತಾರೆ.
ತನಿಷ್ಕ ಸುಂಬ ಯಾವ ಕಡೆ ಬರುತ್ತೆ ಇಲ್ಲಿ? ತನಿಷ್ಕ ಸುಂಬೋ
ಹೇಳು ಶಿವ ಯಾಕಿಂಗಾದೆ, ಯಾಕಿಷ್ಟು ವೀಕಾದೆ?
ಒಂದ್ ನಿಮಿಷ ಕೇಳಕ್ಕೆ ನನಗೆ ಗೊತ್ತಾಗಲ್ಲ, ನಾನು ಹಳ್ಳೇನು
ಏರಿಯಾ ತನಿಷ್ಕ ಸುಂಬ ಈ ಕಡೆ ಏನಾ ಈ ಕಡೆನಾ?
ಈ ಕಡೆ ಇರ್ಬೇಕಂತ ಹಿಂಗೆ ವಿಚಾರ.
ಈ ಕಡೆ. ಹಾಂ, ಕೇಳ್ತೀನಿ ಬಿಡಿ, ಯಾರನ್ನ ಕೇಳ್ತೀನಿ ಬಿಡಿ, ಅವ್ರು ಕೇಳ್ಬೇಕಾ? Okay okay okay.
ನೋಡು ನೋಡು ನನ್ನ ಜೀವ ಮುತ್ತಿನ ತೇರಾಗಿದೆ.
ತನಿಷ್ಕ ಸುಂಬ ಯಾವ ಕಡೆ ಬರುತ್ತೆ? ಗೊತ್ತಿಲ್ಲ, ಗೊತ್ತಿಲ್ಲ ಅಂತ ಬಿಡಿ ಅಣ್ಣ, ಬೇರೆ ಕೇಳ್ತೀನಿ ಬಿಡಿ.
ಕೇಳಿ ಅಣ್ಣ, ಬಾಯ್.
ಓಕೆ ಬಾಯ್. ಹಾಂ, ಜೈ ಶ್ರೀರಾಮ ನೀವು ಒಂದ್ಸರ.
ಅಯ್ಯೋ ಜೈ ಶ್ರೀರಾಮ ನಮ್ಮೂರ್ದು ಇದೈತಲ್ಲ,
ಹಾಂ, ಕರೆಕ್ಟ್ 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 ಕರೆಕ್ಟ್. ಮೋದಿಗಿದೆಯಲ್ಲ ಜೈ ಶ್ರೀರಾಮ್, ಮತ್ತೆ ಪಾರ್ಟಿ ಬಗ್ಗೆ ಮಾತಾಡೋದು ಬೇಡ, ಸರಿನಾ?
ಜೈ ಶ್ರೀರಾಮ ಅಂತಾನೆ. ಜೈ ಶ್ರೀರಾಮ.
Okay okay, thank you. ಹಾಂ ಹಾಂ,
ಹೊಂಗೆ ಮರದ ಅಡಿಯಲ್ಲಿ.
ತನಿಷ್ಕ ಸುಂಬೋ ಸರಿ, ಇಲ್ಲಿ ಯಾರನ್ನ ಕೇಳೋಣ, ಯಾರು ಗೊತ್ತಿಲ್ಲ. ಅಪ್ಪ ಅಪ್ಪ ಅಪ್ಪ, ಇವ್ರಿಗೆ ಗೊತ್ತಿಲ್ಲ, ಯಾರು ಕೇಳಿದ್ರೆ ಗೊತ್ತಿಲ್ಲ ಅಂತ
ಬೇರೇನು ಬೇಕಿಲ್ಲ ನೀನೇ ವರ, ನೀನಂದ್ರೆ ಸಡಗರ.
ಹೇಳ್ತೀರಿ ಇವ್ರು ಯಾರು? ಗೊತ್ತಿಲ್ಲ. ಬೇರೆ ಯಾರನ್ನ ಕೇಳೋಣ, ಅಣ್ಣ ಕೇಳೋಣ. ಸೊ ಇವ್ರಿಗೂ ಗೊತ್ತಿಲ್ಲ ಅನ್ಸತ್ತೆ. ತನಿಷ್ಕ ಸುಂಬ ಯಾವ ಕಡೆ ಬರುತ್ತೆ ಇಲ್ಲಿ?
ಮರೆತು ಬಿಡುವೆನು ಜಗವ ನಡು ನಡುವೆ.
ಇವ್ರಿಗೂ ಗೊತ್ತಿಲ್ಲ. ತನಿಷ್ಕೋ ಸುಂಬ ಅಣ್ಣ, ತನಿಷ್ಕೋ ಸುಂಬ ಯಾವ ಕಡೆ ಬರುತ್ತೆ? ತನಿಷ್ಕೋ ಸುಂಬೋ ಸುಂಬೋ ಯಾವ ಕಡೆ ಬರುತ್ತೆ? ಒಂದು ನಿಮಿಷ ಇರಿ, ಆ ಕಡೆ ಬಂದ್ಬಿಡ್ತೀನಿ. ತನಿಷ್ಕೋ ಸುಂಬೋ ಸುಂಬೋ ಹಾಂ, ಕಾಲೇಜಲ್ಲಿ ಏರಿಯಾ
ಇಲ್ಲಿ ನಮ್ದು ದಾವಣಗೆರೆ ಎಲ್ಲಿ ಇಲ್ಲ ಅದು.
ಇಲ್ಲ.
ಬೇರೆ ಕಡೆ ಎಲ್ಲಾದ್ರೂ ಕೇಳ್ಬೇಕಷ್ಟೇ.
ತನಿಷ್ಕೋ ಸುಂಬೋ ಇಲ್ಲಿ ತನಿಷ್ಕೋ ಸುಂಬೋ ಏರಿಯಾ ಬರುತ್ತಲ್ಲ, ಏರಿಯಾ ತನಿಷ್ಕೋ ಸುಂಬೋ, ತನಿಷ್ಕೋ ಸುಂಬೋ ಸ್ಟ್ರೈಟಾ? ಅದು ಏರಿಯಾ ಸ್ವಲ್ಪ ಪಕ್ಕ ತಾನೆ ತನಿಷ್ಕೋ ಸುಂಬೋ. ಅಲ್ಲಲ್ಲ, ತನಿಷ್ಕೋ ಸುಂಬೋ ಯಾವುದಿಲ್ಲ. ಇದು ಡೆಸೋಕಿ, ಡೆಸೋಕಿ. ನಾನು ತಮಿಳ್ನಾಡಿಂದ ಬಂದಿರೋದು. ಅದೇ ತನಿಷ್ಕೋ ಸುಂಬೋ ಒಂದು, ಆಮೇಲೆ ಡೆಸೋಕಿ ಎರಡು, ಅಂದ್ರೆ ಫೇಮಸ್ ಏರಿಯಾ ಅಂತ ಇಲ್ಲಿ. ಸೊ ನಾನು ತಮಿಳ್ನಾಡಿಂದ ಬಂದ, ತಮಿಳ್ ಅಷ್ಟೊಂದು ಗೊತ್ತಿಲ್ಲ ನನಗೆ, ಅದಕ್ಕೆ.
ಇದು ಯಾಕಂದ್ರೆ ನಿಟ್ಟೋಳಿ ಹೋಗ್ತೈತಿ.
ನಿಟ್ಟೋಳಿ ಹೋಗುತ್ತಾ?
ನಿಟ್ಟೋಳಿ ಹೋಗೋದು.
ಹಾಂ,
ಅದನ್ನ ಹೇಳ್ತಿರೋದಣ್ಣ, ಅದು ಟೆನ್ನಿಸ್ ಕೋರ್ಟು.
ಟೆನ್ನಿಸ್ ಕೋರ್ಟ್ ಅಲ್ಲ, ತನಿಷ್ಕೋ ಸುಂಬೋ.
ಅವು ಏರಿಯಾ ಕೇಳ್ತದಾರ.
ತನಿಷ್ಕೋ ಸುಂಬೋ
ಅದೇ ಸಾರ್, ಎರಡು ಅದಾವ ಅಲ್ಲಿ.
ಅಲ್ಲ, ತನಿಷ್ಕೋ ಸುಂಬೋ ಕರೆಕ್ಟಾ?
ಅದೆಲ್ಲ ಐತಲ್ಲ ಒಳಗೆ, ಅದೆಲ್ಲ ಐತಲ್ಲ ಒಳಗೆ, ಅದೆಲ್ಲ ಐತಲ್ಲ ಒಳಗೆ, ಅದೆಲ್ಲ.
ಸ್ಟೇಡಿಯಂ ಅಲ್ಲ, ಅದು ಏರಿಯಾ, ಏರಿಯಾ ಅಂತ, ಏರಿಯಾ. ಇಲ್ಲ ಪರವಾಗಿಲ್ಲ, ಪರವಾಗಿಲ್ಲ, ನಾನು ಕೇಳ್ತೀನಿ.
ಬೇಜಾರಾಗ್ಬೇಡ್ರಿ, ಯಾವ ಗೊತ್ತಾ ಈಗ? JJ circle, JC Bhavan, KKG Nagar.
Nittuvalli circle. ಹಾಂ ಹಾಂ.
No, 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 no.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಇಲ್ಲಿ ತನಿಷ್ಕೋ ಸುಂಬೋ ಏರಿಯಾ ಬರುತ್ತಲ್ಲ, ಯಾವ ಕಡೆ? ತನಿಷ್ಕೋ ಸುಂಬೋ ಇಲ್ಲೇ ನಾನು ಆಂಧ್ರದ ಬಂದಿದ್ದೆ, ಈ ಕಡೆ ಬರುತ್ತೆ ಅಂದರು. ಸೊ ಹಂಗಾಗಿ ಇದು ಡೆಸೋಕಿ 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 ತನಿಷ್ಕು ತುಂಬ ಫೇಮಸ್ ಏರಿಯಾ ಅಂತ ಇಲ್ಲಿ.
ಎರಡೂ ಇಲ್ಲ.
ಇಲ್ವಾ ಇಲ್ಲಿ? ಮತ್ತೆ ನಾನೇ ಮಿಸ್ ಆಗಿ ಬಂದಿದ್ದೆ ನಾ ಹೆಂಗೆ ಅನ್ಸುತ್ತೆ.
ಏನಪ್ಪ, ಎರಡೂ ಇಲ್ಲ ಇಲ್ಲಿ.
ಎರಡೂ ಇಲ್ಲ.
ದಾವಣಗೆರೆಯಲ್ಲಿ ಇಲ್ಲ.
ಡೆಸೋಕಿನಾರ ಇರ್ಬೇಕಾ? ಡೆಸೋಕಿ ಏನೋ ಅಂತ ಇದು ಬರುತ್ತೆ.
ಏನದು?
ಡೆಸೋಕಿ ಡೆಸೋಕಿ ಏರಿಯಾ ಅಂತ ಅದು.
ಡೆಸ್ಟೋಕ್ ಅಂದ್ರೆ ಏನದು? ಏ, ಇಲ್ಲ ಇಲ್ಲ ಇಲ್ಲ.
ಇಲ್ಲಿಲ್ಲ?
ಏ, ಸಾಧ್ಯನೇ ಇಲ್ಲ.
ಹೌದಾ?
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ.